ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಈ ಯೂಟ್ಯೂಬ್ ಯುಗಗಳಲ್ಲೇ, ಅಂದರೆ ಈ ಯೂಟ್ಯೂಬರ್ಸ್ ಅನ್ನೋ ಒಂದು ವಿಷಯ ಏನಿದೆ, ಆ ವಿಷಯದಲ್ಲೇ ಒಂದು ಡಿಫ್ರೆಂಟ್ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಅದೇನಪ್ಪ ಅಂದರೆ ಅದು gender equality ಅನ್ನೋ ವಿಷಯದ ಬಗ್ಗೆ. ಎಲ್ಲಿ ಈ gender equality ಇದೆ ಸ್ನೇಹಿತರೆ? ನೋಡಿ, gender equality ಈಕ್ವಾಲಿಟಿ ಬೇಕು ಬೇಕು ಅಂತ ಹೇಳಿಬಿಟ್ಟು ಅನ್ಈಕ್ವಾಲಿಟಿ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಫೆಸಿಲಿಟಿನ ಲೇಡೀಸ್ಗೆ ತಗೊಂಡೋಗಿ ಕೊಡ್ತಾ ಇದ್ದಾರೆ, ಜೆಂಟ್ಸ್ಗೆ ಯಾರು ತಗೊಂಡೋಗಿ ಕೊಡ್ತಾನೆ ಇಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ತಾರತಮ್ಯ ಇದೆ ಗಂಡು ಹೆಣ್ಣು ಅನ್ನೋದು. ಸದ್ಯಕ್ಕೆ ನಾನು ಮದುವೆ ಕ್ಷೇತ್ರದಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಈ ಮದುವೆಗಳಲ್ಲಿ ಏನಾಗುತ್ತೆ ಅಂತಂದರೆ, ಹುಡುಗ ಹುಡುಗಿ ಮದುವೆ ಆಗ್ತಾ ಇರ್ತಾರೆ. ಹುಡುಗ ಹುಡುಗಿನೇ ಅಲ್ವಾ ಮದುವೆ ಆಗೋದು, ಹುಡುಗ ಹುಡುಗ ಆಗೋಕ್ಕಾಗಲ್ವಲ್ಲ, ಇರಲಿ, ಹುಡುಗ ಹುಡುಗಿ ಮದುವೆ ಆಗ್ತಾ ಇರ್ತಾರೆ. ಆ ಆ ಒಂದು ಸಂದರ್ಭದಲ್ಲಿ ಎಷ್ಟೋ ಮದುವೆಗಳು ರೀ, ಎಷ್ಟೋ ಮದುವೆಗಳು ಹುಡುಗ ತಾಳಿ ಕಟ್ಟಕ್ಕೆ ಹೋಗಬೇಕು ಅನ್ನಂಗೆ ನನಗೆ ಈ ಮದುವೆ ಬೇಡ ಅಂತ ಹೇಳಿಬಿಟ್ಟು ಹಠ ಹಿಡ್ಕೊಂಡು ಕೂತ್ಕೊಂಡು ಮದುವೆಯನ್ನು ಕ್ಯಾನ್ಸಲ್ ಮಾಡಿರುವಂತಹ ಉದಾಹರಣೆಗಳು ತುಂಬಾ ಇವೆ. ಯಾಕೆ ಈ ಥರ ಆಗ್ತಾ ಇದೆ? ಆ ಹುಡುಗರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲದ ಈ ಮಹಿಳೆಯರು, ಅವರಿಗೂ ಒಂದು ಮನಸ್ಸಿರುತ್ತದೆ. ಅವರ ವಿರುದ್ಧ ನಾವು ಈ ರೀತಿಯಾಗಿ ಮಾಡಬಾರ್ದು ಅಂತ ಅಂದ್ಕೋ ಅಂತ ಒಂದು ಮನಸ್ಸು ಕೂಡ ಇಲ್ಲದಂಥ ಮಹಿಳೆಯರು, ಆ ರೀತಿ ಮಾಡೋರಿಗೆ ಮಾತ್ರ ಹೇಳ್ತಾ ಇರೋದು ನಾನು. ಇದಕ್ಕೆಲ್ಲ ಕಾರಣ ಇಲ್ಲೂ ಕೂಡ ತಾರತಮ್ಯ. ನೀವು ಕೇಳ್ಬೋದು, ಆ ಹುಡುಗಿಗೆ ಇಷ್ಟ ಇಲ್ಲ ಗುರು, ನೀನು ಯಾರು ಗುರು ಕೇಳೋಕೆ ಅಂತ ಅನ್ಬೋದು. ಇಷ್ಟ ಇಲ್ಲ ಅಂದರೆ ಮೊದಲೇ ಹೇಳಬೇಕಿತ್ತು. ಆದರೆ ತಾಳಿ ಕಟ್ಟೋ ಟೈಮಾಗ ಯಾಕೆ ಹೇಳಬೇಕು? ಹೌದಲ್ಲ? ಈ ವಿಷಯವಾಗಿ ಹುಡುಗನ ಕಡೆಯವ್ರಿಗೆ ನ್ಯಾಯನೇ ಸಿಗಲ್ಲ ರೀ. ಹುಡುಗಿ ಏನೋ ಆ ಥರ ಹೇಳ್ಬಿಡ್ತಾಳೆ, ಅದು ಪೊಲೀಸ್ ಸ್ಟೇಷನ್ ಮೆಟ್ಲೇರುತ್ತೆ. ಮೆಟ್ಲೇರಿದಾಗ ಹುಡುಗನ ಮನೆಯವರಿಗೆ ಅವ್ರದ್ದು ಎಷ್ಟು ದುಡ್ಡು ಖರ್ಚಾಗಿರುತ್ತೋ ಆ ದುಡ್ಡೆಲ್ಲ ವಾಪಸ್ ಕೊಡೋದೇ ಇಲ್ಲ. ಹುಡುಗಿ ಮನೆ ಕಡೆಯವರು ಕೊಡ್ತೀವಿ ಅಂತ ಹೇಳ್ತಾರೆ, ಆಮೇಲೆ ಕೊಡೋದೇ ಇಲ್ಲ. ಇನ್ನೊಬ್ಬನ ಕೊಟ್ಟು ಮದುವೆ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಅಲ್ಲಿ ಹುಡುಗಿಗೆ ಇನ್ನೊಬ್ಬ ಬಾಯ್ ಫ್ರೆಂಡ್ ಜೊತೆ ಅಫೇರ್ ಇರುತ್ತೆ, ಅವನಿಗೋಸ್ಕರ ಹುಡುಗನನ್ನು ರಿಜೆಕ್ಟ್ ಮಾಡ್ತಾಳೆ ಹುಡುಗಿ. ನೋಡಿ ಸ್ನೇಹಿತರೆ, ಇಲ್ಲಿ ಏನು ತಾರತಮ್ಯ ಅಂತ ನೀವು ಕೇಳಬಹುದು. ತಾರತಮ್ಯ ಇದೆ. ಅದೇ ಒಂದು ವೇಳೆ ತಾಳಿ ಕಟ್ಟೋ ಟೈಮಲ್ಲಿ ಹುಡುಗ ನಾನು ತಾಳಿ ಕಟ್ಟಲ್ಲ ಅಂತ ಅಂದರೆ ಅಲ್ಲಿದ್ದ ಜನ ಸುಮ್ಮನೆ ಬಿಡ್ತಾರ? ಯಾಕಲೋ ಬೋ ಮಗನೇ ಸೂ ಮಗನೇ ಅಂತ ಹೇಳಿಬಿಟ್ಟು ಅಶ್ಲೀಲವಾಗಿ ಬೈದ್ಬಿಟ್ಟು ಬಲವಂತವಾಗಿ ತಾಳಿ ಕಟ್ಟಿಸ್ತಾರೆ ಹುಡುಗನ ಕಡೆಯಿಂದ. ಅದೇ ಹುಡುಗಿನಾದರೆ ಕಟ್ಟಿಸ್ಲಿಕ್ಕೆ ಬಿಡೋದೇ ಇಲ್ಲ. ಹೆಣ್ಮಗು ಹೆಣ್ಮಗು ಅಂತಾರಲ್ಲ, ಆ ರೀತಿಯಾಗಿ ಇಷ್ಟೊಂದು ತಾರತಮ್ಯ ಬೇಕಾ? ಇಲ್ಲಿ ನಿಜಕ್ಕೂ ಕೂಡ ಶೋಷಣೆ ನಡೀತಿರೋದು ಯಾರಿಗೆ? ಮತ್ತು ಇಷ್ಟೆಲ್ಲ ಸುದ್ದಿ ಆದಮೇಲೆ ಬೇಳೆಕಾಳು ಬೇಯಿಸ್ಕೊಳ್ಳೋಕೆ ಮಾಧ್ಯಮದವರು ಬರ್ತಾರೆ. ನೋಡಿ, ಎಕ್ಸ್ಕ್ಯೂಸ್ ಎಕ್ಸ್ಕ್ಲೂಸಿವ್ ಸುದ್ದಿ, ತಾಳಿ ಕಟ್ಟುವ ವೇಳೆ ಮದುವೆ ಬೇಡ ಎಂದ ವಧು ಅಂತ ಹೇಳಿಬಿಟ್ಟು ಟೈಟ್ಲುಗಳು ಹಾಕ್ಕೊಂಡು ಮೀಡಿಯಾದವರು ಬರ್ತಾರೆ. ಮೀಡಿಯಾದವರು ಅವರು ತಾರತಮ್ಯ ಮಾಡ್ತಾರೆ. ಹುಡುಗನ ಮುಖವನ್ನು ಬ್ಲರ್ ಮಾಡದೆ ತೋರಿಸ್ತಾರೆ. ಹುಡುಗಿನೇ ಮಾಡಿರೋ ತಪ್ಪು, ಹುಡುಗಿ ಮುಖವನ್ನು ಬ್ಲರ್ ಮಾಡಿ ತೋರಿಸ್ತಾರೆ. ಇದು ಯಾವ ಸೀಮೆ ನ್ಯಾಯ? ಎಲ್ಲಿದೆ gender equality? ಹುಡುಗನಿಗೆ ಮಾನ ಮರ್ಯಾದೆ ಇರಲ್ವಾ? ಹುಡುಗಿಗಷ್ಟೇನ? ಅದು ತಪ್ಪು ಮಾಡಿರಳ ಅವಳೇ ಅಲ್ವಾ? ಅವಳ ಮುಖ ನೋಡ್ಕೊಳ್ಳಿ ಬಿಡ್ರಿ ರೀ ಜನಗಳು. ಒಬ್ಬಂಗೆ ಮೋಸ ಮಾಡಿದಾಳೆ, ಇನ್ನೊಬ್ಬಂಗೆ ಮೋಸ ಮಾಡೋದಕ್ಕೆ ಆಗ್ದಂಗೆ ನೀವು ಒಂದು ಮೆಸೇಜಾರು ಕೊಟ್ಟಂಗಾಗುತ್ತೆ. ಅದೇ ಹುಡುಗನ ಮುಖ ಆದರೆ ತುಂಬ ಚೆನ್ನಾಗಿ ತೋರಿಸ್ತೀರಿ. ಆ ಆಮೇಲೆ ಆ ಒಂದು ಕೇಸ್ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದರೆ ಆ ರೀತಿ ಅನ್ಯಾಯ ಆಗುತ್ತೆ. ಒಂದು ವೇಳೆ ಕೋರ್ಟ್ಗಳಿಗೆ ಹೋದರೂ ಕೂಡ ಕೋರ್ಟು ಕೂಡ ಇದನ್ನು ಅಂಥ ಗಂಭೀರವಾದ ವಿಚಾರ ಅಂತ ಪರಿಗಣನೆನೇ ಮಾಡಲ್ಲ. ಅದೇ ಒಂದು ವೇಳೆ ಹುಡುಗ ಹುಡುಗಿಯನ್ನು ಬಯಲ ಬಳಸ್ಕೊಂಡು ಏನಾದರೂ ಕೈ ಕೊಟ್ಟರೆ ಹುಡುಗನ ಮೇಲೆ ವಂಚನೆ ಕೇಸಾಗುತ್ತೆ, ಹುಡುಗಿ ಮೇಲೆ ಯಾವುದಾಗುತ್ತರಪ್ಪ? ನಾವು ನೋಡಿದ್ದೀವಿ ನಾಲ್ಕು ಐದು ಜನ ಹುಡುಗರನ್ನ ಮದುವೆ ಆಗಿರೋ ಹುಡುಗಿರ್ನ ಒಬ್ಬನಾದ್ಮೇಲೆ ಒಬ್ಬನಾದ್ಮೇಲೆ ಇನ್ನೊಬ್ಬನಾದ್ಮೇಲೆ ಮೀಡಿಯಾದಲ್ಲೇ ತೋರಿಸ್ತಾರಲ್ಲ. ಈ ರೀತಿ ಆದರೂ ಕೂಡ ಅವ್ರ ವಿರುದ್ಧ ಯಾಕ್ರಿ ಕ ಕ್ರಮ ಕೈಗೊಳ್ಳಲ್ಲ? ಹೆಣ್ಮಗು ಅಂತಲ್ಲ, ಆ ಎಷ್ಟೋ ಜನ ಹೆಣ್ಣು ಮಕ್ಕಳು ತಮ್ಮ ಕಡೆ ಇರುವಂತಹ ಕಾನೂನುಗಳನ್ನು ದುರ್ಬಳಕೆ ಮಾಡ್ಕೊತಿರುವಾಗ ಯಾಕೆ ಅವ್ರ ಕಡೆ ಜಾಸ್ತಿ ಕಾನೂನುಗಳನ್ನ ಮಾಡ್ತೀರಾ? ತಿದ್ದುಪಡಿ ತಂದು ಬಿಡಿ. ಅತ್ಯಾಚಾರವೇ ಆಗಿರೋಲ್ಲ, ಅತ್ಯಾಚಾರ ಆಗಿದೆ ಅಂತ ಸುಳ್ಳು ದೂರನ್ನು ಕೊಡೋದು, ಇದೆಲ್ಲ ಎಷ್ಟು ಮಾತ್ರ ಸರಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ರಾಜಸ್ಥಾನದ ಒಬ್ಬಳು ಹೆಣ್ಣು ಮಗಳು, ಅವಳ ಹೆಸರು ಗೊತ್ತಿಲ್ಲ, ಬರೋಬ್ಬರಿ ಎರಡು ಮೂರು ವರ್ಷದಲ್ಲಿ ಹದಿನೇಳು ಜನದ ವಿರುದ್ಧ ರೇಪ್ ಕೇಸ್ ಹಾಕಿದ್ದಾಳೆ. ಆ ಅದು ಹೆಂಗೆ ಸಾಧ್ಯನೋ ಏನೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡಿ, ಹಲವಾರು ಜನ ಈ ಸಮಾಜವೂ ಹಾಗೇನೆ ಹುಡುಗರನ್ನ ಬೈತಾರೆ, ಏ ಹೆಂಡ್ತಿಗೆ ಹೆಲ್ಪ್ ಮಾಡೋ, ಹಂಗೆ ಹಿಂಗೆ, ಹೆಂಡ್ತಿ ಅಡುಗೆ ಮಾಡ್ಬೇಕಾರೆ ನೀನು ಅಡುಗೆಗೆ ಹೆಲ್ಪ್ ಮಾಡೋ, ಈಗೆಲ್ಲ ಅಂತಾರೆ ಜನ. ಅದೇ ಹುಡುಗ ಹಾರ್ಡ್ ವರ್ಕ್ ಮಾಡ್ತಿರ್ತಾನೆ, ಅಂದರೆ ಎಲ್ಲ ಮೂಟೆ ಹೊರ ಕೆಲಸ ಮಾಡ್ತಿದ್ದಾನೆ. ಆ ಹೆಣ್ಣಿಗೂ ಹೇಳಿ, ಹೋಗಮ್ಮ ನೀನೊಂದು ಎರಡು ಮೂಟೆ ಒತ್ತು ಬಾ ಅಂತ ಯಾಕೆ ಹೇಳೋದಿಲ್ಲ?
ಯಾಕಂದರೆ ಈ ಸಹನೆ, ಈ ಕರುಣೆ, ಸಿಂಪತಿ ಅನ್ನೋದು ಬರೀ ಹೆಣ್ಣಿಗೆ ಮಾತ್ರನೇ ಸೀಮಿತ, ಶೋಷಣೆ ಅನ್ನೋದು ಬರೀ ಹೆಣ್ಣಿಗಷ್ಟೇ ಆಗುತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡ್ಬಿಟ್ಟಿದ್ದಾರೆ. ಈ ಭಾರತ ದೇಶವನ್ನು ಕಾಯುತ್ತಿರುವ ಸೈನಿಕರಲ್ಲಿ ಅತಿ ಹೆಚ್ಚು ಭಾಗ ಪುರುಷರೇ ಇದ್ದಾರೆ, ಅತಿ ಹೆಚ್ಚು ಭಾಗ. ಇಲ್ಲಿ ಯಾಕೆ ನಮ್ಮ ಇದನ್ನು ಅವರು ಕೊಂಡಾಡೋದಿಲ್ಲ? ಎಲ್ಲೂ ಕೂಡ ಪುರುಷರನ್ನು ಹೊಗಳಿರುವ ಉದಾಹರಣೆಯೇ ಇಲ್ಲ. ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಹೆಣ್ಣುಮಗು ನಮ್ಮ ಅದೃಷ್ಟ ಅಂತ ಹೇಳಿಬಿಟ್ಟು ಸ್ಟೇಟಸ್ಗೆ ಹಾಕ್ಕೊಳ್ಳೋ ಜನರನ್ನು ಹೌದು ಅಂತ ಹೊಗಳೋ ಈ ಜನ, ಒಂದು ವೇಳೆ ಗಂಡು ಮಗು ಹುಟ್ಟಿದರೆ ಗಂಡು ಮಗು ಹುಟ್ಟಲಿಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ಹೇಳಿ ಸ್ಟೇಟಸ್ಗೆ ಯಾರೂ ಹಾಕ್ಕೊಳ್ಳೋದು ಇಲ್ಲ. ಯಾಕೆ ಗೊತ್ತಾ? ಹಾಕ್ಕೊಂಬಿಟ್ರೆ ಎಲ್ಲಿ ಜನ ಬೈತಾರೋ ಅನ್ನೋ ಮಡಿವಂತಿಕೆ. ಯಾಕೆ ಸ್ವಾಮಿ ಈ ತರಹದ ಒಂದು ಮಡಿವಂತಿಕೆ, ಈ ತರಹದ ಒಂದು ತಾರತಮ್ಯ? ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ ಸ್ನೇಹಿತರೆ, ಯಾವುದಾದ್ರೂ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ಬಿಟ್ರೆ ಹೆಣ್ಣು ಹೇಳಿದ್ದೆಲ್ಲ ಸರಿ ಅನ್ನೋ ರೀತಿಯಾಗಿ ಅವರು ತಿಳ್ಕೊಂಡು ಬಿಡ್ತಾರೆ. ಅದು ಕೂಡ ಈ ಜನರೇಷನ್ನ ಒಂದು ದುರ್ದೈವ ಅಂತಲೇ ಹೇಳ್ಬೋದು. ಹೋಗಲಿ ಬಿಡಿ ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನೀವುಗಳು ಕೇಳಬಹುದು, ಏನಪ್ಪ ನೀನು ಮಹಿಳಾ ವಿರೋಧಿನ ಅಂತ. ಇಲ್ಲ ಸ್ನೇಹಿತರೆ, ನಾನು ಮಹಿಳಾ ವಿರೋಧಿ ಅಲ್ಲ, ಈ ಕೆಟ್ಟ ಮಹಿಳೆಯರ ವಿರೋಧ ಅಷ್ಟೇ. ಸಜ್ಜನ ಮಹಿಳೆಯರನ್ನು ನಿಜಕ್ಕೂ ಕೂಡ ನಾನು ತುಂಬ ಗೌರವಿಸ್ತೀನಿ. ದುರ್ಜನ ಮಹಿಳೆಯರು ದುರ್ಜನ ಮಹಿಳೆಯರು ಅಂದರೆ ಒಂದು ಹತ್ತು ಹದಿನೈದು ಜನ ಹುಡುಗ್ರ ಹತ್ರ ಲವ್ ಮಾಡೋದು, ಎಲ್ಲ ಅವನ ಹತ್ರ ದುಡ್ಡಿಸ್ಕೊಳ್ಳೋದು, ಇದು ತಪ್ಪು. ದುಡ್ಡುಗೋಸ್ಕರನೇ ಲವ್ ಮಾಡೋದು ಇದು ತಪ್ಪು ಸ್ನೇಹಿತರೆ. ಹಾಂ, ನೀವು ಹೇಳ್ಬೋದು ನಿನ್ಗೆ ಯಾರು ಹಂಗೆ ಮಾಡಿದಾರಂತ. ನನಗ್ಯಾರು ಮಾಡಿಲ್ಲ, ಆದರೆ ಸಮಾಜವನ್ನು ನೋಡ್ತಾ ಇದ್ದೀನಲ್ಲ. ಆಮೇಲೆ ನಮ್ಮ ಹುಡುಗರು ಕೂಡ ಅರ್ಥ ಮಾಡ್ಕೋಬೇಕು, ಈ ರೀತಿಯಾದಂತಹ ಅಟ್ರಾಕ್ಷನ್ಗೆ ಒಳಗಾಗಬಾರ್ದು ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನಾದರೂ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ. ಸಿಕ್ಕಿದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.